ಹಾಯ್ ಫ್ರೆಂಡ್ಸ್, ಹಾಯ್ ಎಲ್ಲೋ, ಹೇಗಿದ್ದೀರಾ ಎಲ್ಲರೂ? ಫ್ರೆಂಡ್ಸ್, ಇದು ತುಂಬ ದಿವಸದಿಂದ ವಿಡಿಯೋ ನಾನು ಅಪ್ಲೋಡ್ ಮಾಡಿರಲಿಲ್ಲ. ಯಾಕೆ ಅಂತಂದರೆ ಇದು ಒಂದು ಚಿಕ್ಕ ವಿಡಿಯೋನ ಅಪ್ಲೋಡ್ ಮಾಡೋದು ಬೇಡ, ಇದ್ರ ಜೊತೆ ಇನ್ನೂ ಸ್ವಲ್ಪ ಪ್ರಾಡಕ್ಟ್ಸ್ ಆರ್ಡರ್ ಮಾಡಿದ್ದೆ, ಅದು ಬರಲಿ ಅಂತ ನಾನು ಹಾಗೆ ಇಟ್ಕೊಂಡಿದ್ದೆ. ಲಕ್ಷ್ಮೀಪ್ರಿಯ ನೋಡ್ಬೋದು ಯಾವ ಥರ ನೋಡ್ತಾ ಇದ್ದಾಳೆ ಅಂತ. ಅವಳಿದೇ ಫಸ್ಟ್ ಟೈಮ್ ಸೈಲೆಂಟಾಗಿ ಕೂತಿರೋದು. ಅವಳು ಏನು ಮಾತಾಡಿದ್ರೆ ಸೈಲೆಂಟಾಗಿ ಕೂತಿದ್ದಾಳೆ. ಅಲ್ಲಿ ಬೂಸ್ಟು ಪ್ಯಾಕೆಟ್ ಇದೆ ಫ್ರೆಂಡ್ಸ್ ಅವಳ ಕೈಯಲ್ಲಿ. ಆ ಬೂಸ್ಟ್ ಪ್ಯಾಕೆಟಲ್ಲಿ ಆ ಬೂಸ್ಟ್ ಇರುತ್ತಲ್ಲ, ಅದನ್ನ ತಿಂತ ಕೂತ್ಕೊಂಡಿದ್ದಾಳೆ. ನನಗೆ ಇವಾಗ ಅವಳು ಊರಿಗೆ ಹೋಗಿದ್ದಾಳೆ. ಅವಳು ಹೋದ್ಮೇಲೆ ನಾನು ಈ ವಿಡಿಯೋಸ್ ಅಪ್ಲೋಡ್ ಮಾಡ್ತಾ ಇರೋದು. ಆ ಎಡಿಟಿಂಗ್ ಎಲ್ಲ ಮಾಡಬೇಕಾದ್ರೆ ನನಗೆ ಲಕ್ಷ್ಮೀ ಪ್ರಿಯನೇ ನೋಡಿಕೊಂಡು ತುಂಬ ಬೇಜಾರಾಗ್ತಾಯಿದೆ. ಅವಳು ತುಂಬಾ ನೆನಪಾಗ್ತಿದ್ಲು. ನಾನೀಗ ಏನು ಆರ್ಡರ್ ಮಾಡಿರೋದು ಅಂತಂದರೆ, ಒಂದು ಕಿಚನ್ ಐಟಮ್ ಒಂದು ಆರ್ಡರ್ ಮಾಡಿದ್ದೀನಿ. ಇದು ನನಗೆ ತುಂಬ ಇಷ್ಟ ಆಯಿತು. ನಾನು ಅಮ್ಮನ ಮನೆಗೆ ಹೋದಾಗ ಮಮತಾ ಅಲ್ಲಿ ಹಾಕಿದ್ಲು, ಇದು ಚೆನ್ನಾಗಿದೆ ಒಂಥರ ಸ್ಟ್ಯಾಂಡ್ ಥರ, ಸ್ಪೂನೆಲ್ಲ ತಗ್ಲಾಕೋದಕ್ಕೆ ಚೆನ್ನಾಗಿದೆ. ಕೇಳಿದೆ ಎಷ್ಟು ಕೊಟ್ಟೆ, ಏನು ಎಲ್ಲಿ ತರಿಸ್ಕೊಂಡೆ ಅಂತ. ಆವಾಗ ಅವಳು ಹೇಳಿದ್ಲು, ಈ ಥರ ಮೀಶೋನಲ್ಲಿ ಆರ್ಡರ್ ಮಾಡಿ ತೊಗೊಂಡೆ ಅಂತ. ನನಗೆ ಈ ಥರ ಆರ್ಡರ್ ಮಾಡಿ ತೊಗೊಳೋದೆಲ್ಲ ನನಗೆ ಗೊತ್ತಿರಲಿಲ್ಲ. ಹೇಳಬೇಕು ಅಂತಂದರೆ ನಾನೆಲ್ಲ ಪ್ರತಿಯೊಂದು ನಾನು ಡೈರೆಕ್ಟ್ ಅಂಗಡಿಗಳಲ್ಲೇ ಹೋಗಿ ತೊಗೊಂಬರ್ತಾಯಿದ್ದೆ. ಅಂದರೆ ಮೀಶೋನಲ್ಲಿ ತೊಗೊಂಬರ್ಬೋದು ಗೊತ್ತಿತ್ತು, ಆದರೆ ನನಗೆ ಇಲ್ಲಿ ಏನು ಗೊತ್ತಾ, ನಾನಿರೋದು ತಮಿಳ್ನಾಡಲ್ಲಿ, ನನ್ನ ಅಡ್ರೆಸ್ಸೆಲ್ಲ ಆನೇಕಲ್ದೇ ಇರೋದು ಅಮ್ಮ ಮನೆಯದು. ಹಂಗಾಗಿ ನನಗೆ ಅಲ್ಲಿಗೆ ಬರುತ್ತಾ ಅಂತಂದ್ಬಿಟ್ಟು ನಾನೇನು ಅದ್ರ ಬಗ್ಗೆ ಅಷ್ಟೊಂದು ಕೇರ್ ಮಾಡ್ಕೊಂಡಿರಲಿಲ್ಲ, ಬಿಟ್ಬಿಟ್ಟಿದ್ದೆ. ಇವಾಗ ನೋಡಿ, ಅದು ಮಮತಾನೇ ಇದನ್ನ ನನ್ನರಲ್ಲಿ ಅದು ಅಡ್ರೆಸ್ಸೆಲ್ಲ ಹಾಕಿ ಕೊಟ್ಟು ಮತ್ತು ಇದನ್ನೆಲ್ಲ ಆರ್ಡ್ರ್ ಮಾಡಿದ್ದು ಅವಳೇನೆ. ಚೆನ್ನಾಗಿತ್ತು, ನನಗೇನೋ ಇಷ್ಟ ಆಯಿತು. ಮತ್ತು ಇದನ್ನ ಹೆಂಗೆ ತೆಗಿಯೋದು, ಏನು ಮಾಡೋದು ಅಂತಲೂ ಸಹ ಯೋಚನೆ ಮಾಡ್ತಿದ್ದೆ. ಆದರೆ ಗೊತ್ತಾಯಿತು ನನಗೆ ಅದು ಯಾವ ಥರ ತೆಗಿಯೋದು, ಅದನ್ನ ಯಾವ ಥರ ಹಾಕೋದು, ಯಾವ ಥರ ಯೂಸ್ ಮಾಡೋದು ಅಂತ. ಈಗ ಸಿಂಪಲ್ಲಾಗಿ ಒಂದು ತೆಗೆದು ಒಂದು ಹಾಕ್ತಾಯಿದ್ದೀನಿ. ನೋಡ್ಬೋದು ಎಷ್ಟು ಚೆನ್ನಾಗಿ ಕಾಣಿಸ್ತದೆ ಅಂತ. ಈ ಥರ ಗೋಡೆಗೆ ಅದನ್ನ ಅಂಟಿಸ್ಬಿಟ್ರೆ ನಾವು ಸ್ಪೂನ್ಗಳಾಗಿರ್ಬೋದು ಅಥವಾ ಈ ಹಸಿಟ್ಟು ಹಿಡಿಯೋ ಜಲ್ರಿ ಇದೆಲ್ಲ ಹಾಕ್ಕೊಬೋದು. ನಾನಿವಾಗ ಬರೀ ಸ್ಪೂನ್ ಅಷ್ಟೇ ನಾನು ಹಾಕ್ಕೊತಾ ಇದ್ದೀನಿ. ನೋಡಿ, ಈ ಥರ ತಗ್ಲಾಕೋದು ಅದನ್ನ. ಹ್ಯಾಂಗರ್ ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿ ಕಾಣಿಸುತ್ತೆ. ನಮಗೆ ಸ್ಟ್ಯಾಂಡೇ ಬೇಕು ಅಂತ ಏನೂ ಇಲ್ವಲ್ಲ. ಈಗ ಉಳ್ದಿರೋದನ್ನೆಲ್ಲ ಅದೇ ಥರನೇ ಪ್ಯಾಕ್ ಮಾಡ್ಕೊತಾ ಇದ್ದೀನಿ, ನೋಡ್ಬೋದು.
ನನಗೆ ಅಡುಗೆ ಮನೆಗಿನ್ನ ಒಳಗಡೆ ಎಲ್ಲ ದೇವ್ರ ಮನೆಗೂ ಸ್ವಲ್ಪ ಬೇಕಾಗಿತ್ತು. ಆದರೆ ದೇವ್ರ ಮನೆಗೆ ಒಂದು ಹಾಕಿ ಅದು ನನಗೆ ಸೆಟ್ಟಾಗಿಲ್ಲ, ಬಿಟ್ಬಿಟ್ಟಿದ್ದೆ. ಇವಾಗ ಬರೀ ಅಡುಗೆ ಮನೆಗೆ ಸಾಕಾಗುತ್ತೆ. ನಾನು ನೋಡೋಣ ಇದು ಉಳಿದಿರೋವಂಥದ್ದೆಲ್ಲ ಏನೇನು ಯೂಸ್ ಆಗುತ್ತೆ ಅಂತ. ಇದರಲ್ಲಿ ಸುಮಾರು ಒಂದು 18 ಬಂದಿದೆ ಫ್ರೆಂಡ್ಸ್, 18 19 ಏನೋ ಇದೆ. ಲಾಸ್ಟಲ್ಲಿ ಕೌಂಟ್ ಮಾಡಿ ಹೇಳ್ತೀನಿ ನಾನು ನಿಮಗೆ ಎಷ್ಟು ಬಂದಿದೆ ಅಂತ. ನೋಡಿ, ಈ ಥರ ಸ್ಪೂನೆಲ್ಲ ತಗಲಾಕೊಂಡಿದ್ದೀನಿ. ಇನ್ನು ಉಳಿದಿರೋದೆಲ್ಲ ಇದೇ ಥರನೇ ಅಂಟಿಸ್ಕೊಳ್ಳೋಣ, ಸ್ಟಿಕ್ಕರೆಲ್ಲ ತೆಗೆದ್ಬಿಟ್ಟು. ಈಗೆಲ್ಲ ನೋಡಿ ಒಂದೊಂದೇ ತೆಗೆದು ಅಂಟಿಸ್ತಾ ಇದ್ದೀನಿ. ಅದು ಸ್ವಲ್ಪ ಏನಂದರೆ ಆ ಲೈಟ್ ಬೆಳಕು ಸಾರಿ ಆಚೆ ಕಡೆಯಿಂದ ಬೆಳಕಿಗೆ ಸರಿಯಾಗಿ ಕಾಣಿಸ್ತಾ ಇಲ್ಲ. ಲಕ್ಷ್ಮೀಪ್ರಿಯ ಅಲ್ಲಿದ್ದಿದ್ದ ಹಾರ್ಲಿಕ್ಸ್ ಸಾರಿ ಬೂಸ್ಟು ಆ ಪ್ಯಾಕೆಟ್ ಇದೆಲ್ಲ ಫುಲ್ ಖಾಲಿ ಮಾಡಿಬಿಟ್ಲು. ಹಾಗೆ ತಿನ್ನೋಕ್ಕೆ ಚೆನ್ನಾಗಿದೆ ಅಂತ ಅಂದ್ಬಿಟ್ಟು ಸರಿ ಅವಳೇನೋ ತಿಂತಾಯಿದ್ದಾಳೆ ಅಂದ್ಬಿಟ್ಟು ಸುಮ್ಮನೆ ಆಗ್ಬಿಟ್ಟೆ. ನೋಡಿ ಈಗೆಲ್ಲ ಅಂಟಿಸಿದ್ದೀನಿ, ಯಾವ ಥರ ಕಾಣಿಸ್ತಾ ಇದೆ ಅಂತ. ಚೆನ್ನಾಗಿ ಕಾಣಿಸ್ತಾ ಇದೆಯಲ್ಲ ಫ್ರೆಂಡ್ಸ್. ನಾನು ಫುಲ್ಲು ಡೀಟೇಲಾಗಿ ಏನು ತೋರಿಸಲ್ಲ, ಯಾಕೆಂದರೆ ಇನ್ನೊಂದು ಕೆಲವೊಂದು ಐಟಮ್ಸು ತರೋದಕ್ಕೆ ಹೇಳಿದ್ದೀನಿ, ಆರ್ಡರ್ ಮಾಡಿದ್ದೀನಿ. ಅದೆಲ್ಲ ಬಂದಾದಮೇಲೆ ನೀಟಾಗಿ ನನ್ನ ಕಿಚನ್ನು ಯಾವ್ಯಾವ ರೀತಿ ನಾನು ಸೆಟ್ ಮಾಡ್ಕೊಬೇಕು ಅದನ್ನೆಲ್ಲ ಚೆನ್ನಾಗಿ ಸೆಟ್ ಮಾಡಿ ಆದಮೇಲೆ ನನ್ನ ಕಿಚನ್ ಯಾವ ಥರ ಇದೆ ಅಂತ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊತೀನಿ, ಯಾವ ಥರ ಕಾಣಿಸುತ್ತೆ ಅಂತ. ನನಗೆ ಇಷ್ಟ ಆಯಿತು. ಇನ್ನಿಷ್ಟು ಉಳಿದಿದೆ ಫ್ರೆಂಡ್ಸ್, ನೋಡೋಣ ಇದೆಲ್ಲ ಇನ್ನೇನು ಯೂಸ್ ಆಗುತ್ತೆ ಅಂತ. ಆಮೇಲೆ ನಾನು ಈಗ ಸದ್ಯಕ್ಕೆ ನನಗೆ ಇದ್ರ ಪ್ಲ್ಯಾನ್ ಇಲ್ಲ, ಯಾಕೆಂತಂದರೆ ನಾನು ಆವಾಗವಾಗ ಬೇರೆ ಥರ ಎಲ್ಲ ಪ್ಲ್ಯಾನ್ ಮಾಡ್ತಾನೇ ಇರ್ತೀನಿ. ಅದಕ್ಕೆ ಇದಿಷ್ಟು ಎತ್ತಿಟ್ಟೆ. ಮತ್ತು ನೆಕ್ಸ್ಟು ಆರ್ಡರ್ ಮಾಡಿರೋದು ಇದು ಲಕ್ಷ್ಮೀಪ್ರಿಯ ಇರಬೇಕಾದ್ರೆ ಆರ್ಡರ್ ಮಾಡಿದ್ದೆ ನಾನು, ಹಬ್ಬಕ್ಕೆ ಅಂತ ಆರ್ಡರ್ ಮಾಡಿದ್ದು, ದಸರಾ ಹಬ್ಬಕ್ಕೆ ಅಂತ. ಲಕ್ಷ್ಮೀಪ್ರಿಯ ಹೋಗಾಯಿತು, ಹಬ್ಬನೂ ಮುಗಿದೋಯ್ತು. ನಾನು ಇದೆಲ್ಲ ಆದಮೇಲೆ ಆರ್ಡರ್ ಬಂದಿದೆ. ಇದನ್ನ ನಾನು ವಾಪಸ್ ಮಾಡಲಾ ಅಥವಾ ಇಟ್ಕೊಳ್ಳ ಅಂತ ಯೋಚನೆ ಮಾಡ್ತಿದ್ದೆ. ಆದರೂ ಬಂದುಬಿಟ್ಟಿದೆಯಲ್ಲ, ಸರಿ ಬಿಡು, ನೋಡೋಣ ಹೇಗಿದೆ, ಚೆನ್ನಾಗಿದೆಯಾ ಅಂತ ಅಂದ್ಬಿಟ್ಟು ಓಪನ್ ಮಾಡ್ತಾಯಿದ್ದೀನಿ. ಓಪನ್ ಮಾಡಿ ಆದಮೇಲೆ ನನಗೆ ಅಷ್ಟೊಂದು ಇಷ್ಟ ಆಗಿಲ್ಲ ಫ್ರೆಂಡ್ಸ್. ಏನಿದೆ ಅಂತನಾ ಬನ್ನಿ ತೋರಿಸ್ತೀನಿ ಏನಿದೆ ಇದರಲ್ಲಿ ಅಂತ.
ಲಕ್ಷ್ಮೀ ಪ್ರಿಯೆಗೆ ಒಂದು ಫ್ರಾಕು ಆರ್ಡರ್ ಮಾಡಿದ್ದೆ. ನಾನು ನೋಡಿದ್ದು ಚೆನ್ನಾಗಿತ್ತು ಫೋಟೋನಲ್ಲಿ, ಅದು ಚೆನ್ನಾಗಿ ಚೆನ್ನಾಗಿ ಕಾಣಿಸ್ತಾ ಇತ್ತು ಅಂತ ಆರ್ಡರ್ ಮಾಡಿದ್ರೆ ಅದು ನಾನು ಆರ್ಡರ್ ಮಾಡಿದ್ದೇ ಬೇರೆ, ಇದು ಬಂದಿರೋದೇ ಬೇರೆ ಫ್ರೆಂಡ್ಸ್. ತುಂಬಾ ಬೇಜಾರಾಯಿತು ಮಾತ್ರ. ಕಲರು ಅಷ್ಟೇ, ನಾನು ಈ ಕಲರು ಸೆಲೆಕ್ಟ್ ಮಾಡಿರಲಿಲ್ಲ. ನಾನು ಯಾವುದು ಆರ್ಡರ್ ಮಾಡಿದ್ದು, ಯಾವ ಕಲರ್ ಸೆಲೆಕ್ಟ್ ಮಾಡಿದ್ದು ಅಂತಂದರೆ ಮೇಲೆ ಸ್ಕ್ರೀನ್ ಮೇಲೆ ಬರ್ತಾಯಿದೆ ನೋಡಿ, ಅದನ್ನೇ ನಾನು ಆರ್ಡರ್ ಮಾಡಿದ್ದು. ತುಂಬಾ ಚೆನ್ನಾಗಿತ್ತು ಅದು ನೋಡೋದಕ್ಕೆ. ಒಳಗಡೆ ಲೈನಿಂಗ್ ಸಹ ಬಂದಿರಲಿಲ್ಲ ಫ್ರೆಂಡ್ಸ್. ಈಚೆ ಬೇಜಾರಾಯಿತು, ವಾಪಸ್ ಕೊಡೋದಾ ಅಂತ ಯೋಚನೆ ಮಾಡ್ತಾಯಿದ್ದೀನಿ. ನಾನು ಆರ್ಡರ್ ಮಾಡಿದ್ದಂಥ ಒಂದು ಫ್ರಾಕು ಇದು ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಲಕ್ಷ್ಮೀ ಪ್ರಿಯೆಗೆ ಚೆನ್ನಾಗಿ ಕಾಣಿಸುತ್ತೆ ಅಂದ್ಬಿಟ್ಟು ದಸರಾ ಹಬ್ಬಕ್ಕೆ ಆರ್ಡರ್ ಮಾಡಿದ್ದು. ಆದರೆ ನಾನು ಆರ್ಡರ್ ಮಾಡಿದ್ದೇ ಬೇರೆ, ಅದು ಬಂದಿರೋದೇ ಬೇರೆ. ಅಷ್ಟೊಂದು ಚೆನ್ನಾಗಿ ಕಾಣಿಸಿರ್ಲಿಲ್ಲ, ಅಷ್ಟೊಂದು ಇಷ್ಟ ಆಗಿಲ್ಲ ಈ ಪ್ರಾಡಕ್ಟ್ ಬಂದು. ಸರಿ ಅಂತ ಅಂದ್ಬಿಟ್ಟು ಇನ್ನು ಸೈಡಿಗೆ ಎತ್ತಿಟ್ಬಿಟ್ಟು ಸುಮ್ಮನೆ ಆಗಿಬಿಟ್ಟೆ. ಮತ್ತೊಂದು ನೆಕ್ಸ್ಟ್ ಒಂದು ಮತ್ತು ಇದು ಬಂದು ಆವತ್ತೇ ಮತ್ತೊಂದು ಪ್ರಾಡಕ್ಟ್ ಬಂತು. ಆದರೆ ಅದು ಸಂಜೆ ಬಂದಿರೋದು. ಇದು ಏನಿರ್ಬೋದು, ಇದು ಅಷ್ಟೇ, ಇದು ಮಮತಾನೇ ಆರ್ಡರ್ ಮಾಡಿದ್ದು ಫ್ರೆಂಡ್ಸ್, ಇದು ನಾನಲ್ಲ. ಇದು ಫಸ್ಟ್ ಟೈಮು ನನ್ನ
ಫೋನಿಂದ ಆರ್ಡರ್ ಮಾಡಿದ್ದು. ಸರಿ ನೋಡೋಣ ಇದೇನಿದೆ ಅಂತ. ಇದೊಂದು ಅಡುಗೆ ಮನೆಗೆ ಬಂದು ಒಂದು ಸ್ಟ್ಯಾಂಡು ಚೆನ್ನಾಗಿದೆ ಅಂತ ಹೇಳಿದ್ಲು ಮಮತಾ. ಸರಿ ಅಂತ ಅಂದ್ಬಿಟ್ಟು ನಾನು ತೊಗೊಂಡೆ. ಆ ಮಮತಾ ಹೇಳಿದ್ಲು, ನಾನು ಹೇಳ್ತಾ ಇದ್ದೆ ನನಗೆ ಇಷ್ಟ ಆಗಿಲ್ಲ, ಇದ್ಯಾಕೆ ಆರ್ಡರ್ ಮಾಡಿದೆ ಅಂತ. ಮಮತಾ ಸರಿ ನಿಂಗೆ ಬೇಡ ಅಂದರೆ ನಾನೇ ತೊಗೊತೀನಿ ಅಂತ ಹೇಳಿದ್ದಾಳೆ. ನೋಡೋಣ, ನನಗೆ ಇಷ್ಟ ಆದರೆ ಇಟ್ಕೊತೀನಿ, ಇಲ್ಲಾಂದರೆ ಮಮತಾಗೆ ಕೊಟ್ಬಿಡ್ತೀನಿ. ನಾನಿವಾಗ ನೋಡಿ ಇದೊಂದು ಸ್ಟ್ಯಾಂಡು, ಇದು ಅಡುಗೆ ಮನೆಯಲ್ಲಿ ಈ ಫ್ಲವರೆಲ್ಲ ಇಟ್ಕೊಳೋದು, ಮತ್ತು ಒಂದು ಏನಾದರೂ ಒಂದು ಗ್ಲಾಸ್ಗಳು ಇದೆಲ್ಲ ಇಟ್ಕೊಳಕ್ಕೆ ಚೆನ್ನಾಗಿರ್ತೈತೆ. ನನಗೆ ಗೊತ್ತಿರಲಿಲ್ಲ, ಬರೀ ನೋಡ್ತಿದ್ದೆ ಅಷ್ಟೇ ನಾನು. ಸರ್ ನನಗೆ ಬೇಡ ಅಂತಂತ ಸುಮ್ಮನೆ ಆಗಿದ್ದೆ. ಆದರೆ ಪರವಾಗಿಲ್ಲ, ಚೆನ್ನಾಗಿದೆ ಫ್ರೆಂಡ್ಸ್, ನೋಡೋಣ ಇಟ್ಕೊತೀನಿ. ಆದರೆ ಇನ್ನೂ ಅದು ಇದು ಯಾವ ಥರ ಹಾಕೋದು ಅಂತಲೂ ಗೊತ್ತಿರಲಿಲ್ಲ ನನಗೆ ಫ್ರೆಂಡ್ಸ್. ಆಮೇಲೆ ಅದರಲ್ಲಿ ನಿಧಾನವಾಗಿ ನನ್ನ ಫೋನಲ್ಲಿ ಮತ್ತು ಯೂಟ್ಯೂಬಲ್ಲೆಲ್ಲ ನೋಡಿಕೊಂಡು ಅದನ್ನ ಹಾಕ್ಕೊಂಡೆ. ಯಾವ ಸೈಡ್ ಹಾಕೋದು, ಉಲ್ಟಾ ಹಾಕಿದ್ದೆ, ಆಮೇಲೆ ಸೀದಾ ಹಾಕೋಕ್ಕೆ ನೋಡಿ ಈ ಥರ ಉಲ್ಟಾ ಹಾಕಿದ್ದೆ. ಇವಾಗ ಸೀದಾ ಹಾಕೋದು ಅಂತ ಗೊತ್ತಾಯಿತು. ಇವಾಗ ತಕ್ಷಣಕ್ಕೆ ನಾನು ಇದನ್ನ ಏನೂ ಹಾಕೋದಿಲ್ಲ, ಎತ್ತಿಟ್ಟಿರ್ತೀನಿ, ಆಮೇಲೆ ನೋಡೋಣ. ಸ್ಟಿಕ್ಕರ್ ಸಹ ಅದರಲ್ಲೇ ಕೊಟ್ಟಿರ್ತಾರೆ ಫ್ರೆಂಡ್ಸ್. ನಾನು ಇನ್ನೂ ತುಂಬ ಐಟಮ್ಸ್ ಇದೆ, ಅದನ್ನೆಲ್ಲ ನಾನು ತೊಗೊಂಬಂದಾದಮೇಲೆ ನನ್ನ ಕಿಚನ್ ನಾನು ಯಾವ ರೀತಿ ಎಲ್ಲ ಹಾಕ್ಕೊಂಡಿದ್ದೀನಿ, ನನ್ನ ಕಿಚನ್ ಯಾವ ರೀತಿ ಸೆಟ್ ಮಾಡ್ಕೊಂಡಿದ್ದೀನಿ ಅನ್ನೋದನ್ನ ತೋರಿಸ್ತೀನಿ. ಇದು ಅಷ್ಟೇ, ಇದು ಬಂದು ನಾನು ಆರ್ಡರ್ ಮಾಡಿದ್ದು. ಏನಿರ್ಬೋದು ಗೆಸ್ ಮಾಡಿ ನೋಡಿ.
ಈಗಾಗಲೇ ನನ್ನ ಹತ್ರ ಆಲ್ರೆಡಿ ಒಂದಿದೆ, ಆದರೂ ಇನ್ನೂ ಒಂದು ಬೇಕು, ಇಷ್ಟ ಆಯಿತು. ಇದು ಬಂದು ನನ್ನ ಫ್ರೆಂಡು ಒಬ್ಬಳು ಅವಳು ತೊಗೊಂಡು ವಿಡಿಯೋಸ್ ಹಾಕಿದ್ಲು. ನಾನು ಆವಾಗ ಕೇಳಿದೆ ನನ್ನ ಫ್ರೆಂಡ್, ಎಷ್ಟಾಗುತ್ತೆ, ಏನಿದು ಚೆನ್ನಾಗಿದೆ ಅಂತ. ಆಗ ನನ್ನ ಫ್ರೆಂಡು ಹೇಳಿದ್ಲು ಚೆನ್ನಾಗಿದೆ, ನಮಗೆ ಯೂಟ್ಯೂಬ್ಗೆ ತುಂಬ ಯೂಸ್ ಆಗುತ್ತೆ ಅಂತ ಅಂದ್ಲು. ಗೊತ್ತಾಯ್ತಲ್ವ ನಿಮಗೆ ಏನಿತ್ತು ಅಂತ. ಮತ್ತು ಅದರಲ್ಲೊಂದು ಕಾರ್ಡ್ ಬಂದಿದೆ. ನಾನು ಅಂದ್ಕೊಂಡೆ ಏನಾದರೂ ಆಫರ್ ಇದೆಯಾ ಅಂತ ನೋಡಿದೆ, ಅಂಥ ಆಫರೆಲ್ಲ ಏನೂ ಇಲ್ಲ ಅದರಲ್ಲಿ. ನೋಡಿ ಫ್ರೆಂಡ್ಸ್, ಸ್ಟ್ಯಾಂಡು ಚೆನ್ನಾಗಿದೆ ಅಲ್ವಾ ಫ್ರೆಂಡ್ಸ್? ತುಂಬಾ ಚೆನ್ನಾಗಿದೆ. ಇದು ನನಗೂ ತುಂಬ ಇಷ್ಟ ಆಯಿತು. ನಾನು ಅಲ್ಲಿ ರೆಸಿಪಿ ಮಾಡಬೇಕಾದ್ರೆ ಅಥವಾ ಎಲ್ಲನೂ ಹೊರಗಡೆ ಹೋಗಬೇಕಾದ್ರೆ, ಅಮ್ಮನ ಮನೆಗೆ ಹೋದಾಗಂತೂ ನನಗೆ ಅಲ್ಲಿ ವಿಡಿಯೋಸ್ ಮಾಡೋಕ್ಕೆ ಆಗ್ತಾಯಿರಲಿಲ್ಲ. ತೊಗೊಂಡು ಹೋಗೋಕ್ಕೆಲ್ಲ ಚೆನ್ನಾಗಿರ್ತೈತೆ. ಮತ್ತು ಇದನ್ನ ಯೂಸ್ ಮಾಡೋದು ಸಹ ನನಗೆ ಬರ್ತಾಯಿರಲಿಲ್ಲ. ಆಮೇಲೆ ನನ್ನ ಫ್ರೆಂಡನ್ನೇ ಕೇಳಿದೆ ಫೋನ್ ಮಾಡಿ, ಇದು ಈ ಥರ ಹಿಂಗೆ ಆರ್ಡ್ರ್ ಮಾಡಿ ತೊಗೊಂಡಿದ್ದೀನಿ, ಎಷ್ಟು ಯಾವ ಥರ ಇದನ್ನ ಯೂಸ್ ಮಾಡೋದು ಅಂತ. ಆಮೇಲೆ ಅವಳು ವಿಡಿಯೋ ಕಾಲ್ ಮಾಡಿ, ನಾನು ವಿಡಿಯೋ ಕಾಲ್ ಮಾಡಿ ತೋರಿಸಿದಾಗ ಅವಳು ಹೇಳ್ಕೊಟ್ಲು ವಿಡಿಯೋ ಕಾಲಲ್ಲಿ ಈ ಥರ ಓಪನ್ ಮಾಡೋದು ಅಂತ. ಆಮೇಲೆ ಇದು ನಾನು ಸ್ವಲ್ಪ ಚಿಕ್ಕದೇ ಆರ್ಡರ್ ಮಾಡಿದ್ದು, ನನ್ನ ಫ್ರೆಂಡು ಸ್ವಲ್ಪ ದೊಡ್ಡದೇ ಆರ್ಡರ್ ಮಾಡಿದ್ಲು. ನಾನು ಆಮೇಲೆ ಹೇಳಿದ್ಲು, ಪರವಾಗಿಲ್ಲ, ನೀನು ಸ್ವಲ್ಪ ಚಿಕ್ಕದು ತೊಗೊಂಡಿದ್ರು ಚೆನ್ನಾಗಿರುತ್ತೆ, ನಮಗೆ ಅಡುಗೆ ಮನೆಗೆಲ್ಲ ಯೂಸ್ ಆಗುತ್ತೆ ನೋಡು ಅಂತ. ನನಗೂ ಇಷ್ಟ ಆಯಿತು. ನನಗೂ ಸಾಕು ಸದ್ಯಕ್ಕೆ ಇಷ್ಟೇ, ತುಂಬ ಲೆಂತು ಬೇಡ ಅಂತ ಅನ್ನಿಸ್ತು. ನನ್ನ ಹತ್ರ ಆಲ್ರೆಡಿ ಒಂದು ಇದೆಯಲ್ಲ ಫ್ರೆಂಡ್ಸ್, ಹಾಗಾಗಿ ನನಗೆ ಇಷ್ಟು ಚಿಕ್ಕದು ಸಾಕು, ಎಲ್ಲನ ಹೊರಗಡೆ ಹೋಗೋವಾಗ್ಲೂ ಯೂಸ್ ಮಾಡೋಕ್ಕಾಗುತ್ತೆ ಅಂತ. ಇವಾಗ ನಮ್ಮ ಯಜಮಾನ್ರ ಫೋನ್ನ ಹಾಕಿ ನೋಡ್ತಾ ಇದ್ದೀನಿ. ನನಗೆ ಈ ಥರ ಸಣ್ಣ ಸಣ್ಣ ವಿಷಯಗಳೆಲ್ಲ ತುಂಬ ಖುಷಿ ಪಡ್ತೀನಿ ಫ್ರೆಂಡ್ಸ್. ನಾನು ತುಂಬ ಖುಷಿಯಾಗುತ್ತೆ ನನಗೆ. ಇವತ್ತೆಲ್ಲ ಅವತ್ತಿಂದನೂ ಅಷ್ಟೇ, ಸಣ್ಣ ಪುಟ್ಟ ವಿಷಯಗಳಲ್ಲೇ ನಮಗೆ ತುಂಬಾ ಖುಷಿಯಾಗೋದು. ಈ ದೊಡ್ಡ ದೊಡ್ಡ ವಿಷಯಗಳೆಲ್ಲ ಸ್ವಲ್ಪ ಹೊತ್ತು ಖುಷಿಪಟ್ಟು ಆಮೇಲೆ ಅದನ್ನ ಅಷ್ಟಕ್ಕೆ ಮರ್ತೋಗ್ತೀವಿ. ನಾನು ಈ ಥರ ಏನಾದರೂ ಒಂದು ತೊಗೊಂಡ್ರೆ ತುಂಬ ಖುಷಿ ಪಡ್ತೀನಿ. ಮತ್ತು ನಾನು ಅದನ್ನ ಸಾಮಾನ್ಯವಾಗಿ ಹಾಳು ಮಾಡ್ಕೊಳಕ್ಕೆ ಇಷ್ಟಪಡೋದಿಲ್ಲ. ಏನೊಂದು ವಸ್ತು ತೊಗೊಂಡ್ರು ಅಷ್ಟೇ, ಅದು ತುಂಬ ಜೋಪಾನವಾಗಿ ಎತ್ತಿಡ್ತೀನಿ. ಅದನ್ನ ನಂಗೆ ಇಷ್ಟು ದಿವಸ ಅಂತ ಬಾಳಿಕೆ ಬಂದೇ ಬರುತ್ತೆ ನನಗದು. ಏನಾದರೂ ಒಂದು ಐಟಮ್ ತೊಗೊಂಡ್ರೆ ನಾನು ಸುಮಾರು ದಿವಸ ತೊಗೊಂಡಿರೋ ಐಟಮ್ಸ್ ತುಂಬ ಬಾಳಿಕೆ ಬಂದಿದೆ ಫ್ರೆಂಡ್ಸ್ ನನಗೆ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಹೀಗೆ ಎಂಡ್ ಮಾಡ್ತಾಯಿದ್ದೀನಿ. Thank you so much video ನೋಡಿ.